ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಕ್ಕಳೇ ನೀರು ಪೋಲು ಮಾಡಬೇಡಿ. ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮ ಸರಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಮಕ್ಕಳಿಗೆ ನೀರು ಪೋಲು ಮಾಡಬೇಡಿ ಎಂಬ ಪಾಠ ಹೇಳುವ ಮೂಲಕ ಮಕ್ಕಳಿಗೆ ನೀರಿನ ಮಹತ್ವ ಮತ್ತು ನೀರು ಸಂರಕ್ಷಣೆಯ ಬಗ್ಗೆ ತಿಳುವಳಿಕೆ ನೀಡಿ ನಾವು ಪ್ರತಿದಿನ ಯಾವ ರೀತಿ ಪೋಲು ಮಾಡುತ್ತಿದ್ದೇವೆ ಎಂಬುದನ್ನ ಪ್ರಯೋಗದ ಮೂಲಕ ತಿಳಿಸಿ ನಲಿಕಲಿ ಶಿಕ್ಷಕ ಬಸವರಾಜ್ ಅಗ್ಸರ್ ಅವರು ನೀತಿ ಪಾಠ ನೀಡಿದರು.
ಪ್ರಿಯ ಮಕ್ಕಳೇ, ಇವತ್ತ ಸಿಂದಗಿ ತಾಲೂಕಿನ ಬಂದಾಳ ಗ್ರಾಮದ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆ ಬಂದಾಳ ಶಾಲೆ ವಿದ್ಯಾರ್ಥಿನಿಯರು ಇವತ್ತ ನೀರು ಯಾವ ರೀತಿ ನಮಗ್ ಬಂದು ಮುಡುತ್ತದ ಅಂತಕ್ಕಂಥದ್ದು ಒಂದು ವಿಡಿಯೋ ಮೂಲಕ ಇವತ್ತು ಮಕ್ಕಳು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅಲ್ಲಿ ಲಾಸ್ಟಿಗೆ ಕೊನೆಯದಾಗಿ ನಮ್ಮ ನಲಿಕಲಿ ಟೀಚರ್ ಮೇಡಮ್ ಅವರೆಲ್ಲ ಅದಾರ, ಆ ಹೋಗಿ ನೀರು ತಲುಪ್ತಾವ. ಇಲ್ಲಿ ಈ ಬಕೆಟ್ ನಲ್ಲಿ ನೀರದಾವ. ಏನದವ? ನೀರದಾವ. ಈಗ ನಮ್ಮ ಬಂದಾಳ ಗ್ರಾಮದ ಮೇಲೆ ಒಂದು ಏನಾಯ್ತದ? ಕ್ಯಾನಲ್ ಆಯ್ತದ. ಏನಾಯ್ತದ? ಕ್ಯಾನಲ್ ಆಯ್ತದ. ಆ ಕ್ಯಾನಲ್ ನೀರ್ ಎಲ್ಲಿದ್ ನೀರ್ ಬತ್ತು ಅಂತಂದ್ರ, ಕ್ಯಾನಲ್ ನೀರ್ ಎಲ್ಲಿದ್ ಬಂತು ಅಂತಂದ್ರ ಆಲಿಮಟ್ಟಿಂದ ಬಂತು. ವೆರಿ ಗುಡ್. ಎಲ್ಲಿದ್ ಬಂತು? ಆಲಿಮಟ್ಟಿಂದ ಬಂತು. ಎಲ್ಲಿದ್ ಬಂತು? ಆಲಿಮಟ್ಟಿಂದ ಬಂತು. ಆಲಿಮಟ್ಟಿಂದ ಎಲ್ಲಿ ಬಂತು? ವೆರಿ ಗುಡ್. ನಾರಾಯಣಪುರ ಡ್ಯಾಮಿಗೆ ಬಂತು. ಎಲ್ಲಿ ಬಂತು? ನಾರಾಯಣಪುರ ಡ್ಯಾಮಿಗೆ ಬಂತು. ಎಲ್ಲಿ ಬಂತು? ನಾರಾಯಣಪುರ ಡ್ಯಾಮ. ಯಾವ ಡ್ಯಾಮ? ನಾರಾಯಣಪುರ. ಆ ನಾರಾಯಣಪುರ ಡ್ಯಾಮ್ ನಿಂದ ಎಲ್ಲಿ ಬಂತು ನಮಗ? ಗುತ್ತಿ ಬಸವಣ್ಣ ಅಂತ ಕ್ಯಾನಲ್ ಮಾಡಿದ್ರು. ಏನ್ ಹೇಳ್ರು? ಗುತ್ತಿ ಬಸವಣ್ಣ. ಆ ಗುತ್ತಿ ಬಸವಣ್ಣ ಕ್ಯಾನಲ್ ಬರ್ತಕ್ಕಂತ ನೀರ್ ಎಲ್ಲಿ ಬರ್ತದ? ನಮ್ ಬಂದಾಳ ಊರ್ ಮ್ಯಾಗ ಬರ್ತದ. ಎಲ್ಲಿ ಬರ್ತದ? ಈ ನೀರ್ ಎಷ್ಟಿರ್ಬೋದು ನಮ್ಮ ಊರಾಗ? ಎಷ್ಟಿರ್ಬೋದು? ಎಷ್ಟು ಎಷ್ಟು ಅಂದ್ರೆ ನಾ ದೊಡ್ಡವೀನಿ, ನನಗ ಅಂದ್ರೆ ಬಹಳ ಇಟ್ಟಿರ್ಬೇಕು ನನಗ, ನಿಮಗ ಇಟ್ಟ ಆತ, ಹೌದಿಲ್ಲ? ಆ ನೀರ ಅಲ್ಲಿ ಬಿಡಾಗ ಎಟ್ಟಿತ್ತು? ಬಾಳದು. ಎಟ್ಟಿದ್ದು? ಬಾಳದ್ದು. ಇಲ್ಲಿ ನಮ್ಮ ಊರಿಗೆ ಬಂದು ಹತ್ಬೇಕಾದ್ರೆ ಹ್ಯಾಂಗ್ ಬಂದು ಹತ್ತದು ಅನ್ನೋದು ಈಗ ನಮ್ಮ ಮಕ್ಕಳು ಪ್ರಯೋಗ ಮಾಡ್ತಾರ. ಪ್ರಯೋಗ ಮಾಡೋಣ. ಆ ಕಡೆ ಇಲ್ಲಿ ನೋಡ್ರಿ, ನಾನು ಈ ಅವಿ, ಏ ಇಲ್ಲಿ ನೋಡ್ರಿ, ಅವಿ ಕೈಯಾಗ ಬಕ್ಷಿ ಹಿಂಗಡ್ರಿ ಎಲ್ಲರೂ. ಒಂದ್ ಹನಿ ನೀರು ಪೋಲ್ ಮಾಡಬಾರ್ದು, ನೀರು ಚೆಲ್ಲಬಾರ್ದು. ನಾವೆಲ್ಲ ಹೇಳ್ತೀವಿ, ಏ ನೀವಲ್ಲಮ್ಮ ನೋಡ್ರಿ, ನೀರ ಪೋಲ್ ಮಾಡಬಾರ್ದು, ನೀರ್ ಚೆಲ್ಲಬಾರ್ದು ಅಂತ ಹೇಳ್ತೀವಿ. ಆದ್ರೂ ಕೂಡ ಏನ್ ಮಾಡ್ತೀರಿ ನೀವು? ಪ್ರತಿನಿತ್ಯ ನಮ್ ನಳವನ್ನು ಚಾಲು ಮಾಡಿಡ್ತೀರಿ, ನಮ್ ಸಾಲಿನ ನಳ, ಹೌದಾ? ನೀರ್ ಎಷ್ಟು ಪ್ರಮಾಣ ಸಿಹಿ ಅದು ಗೊತ್ತನಾ? ಗೊತ್ತೋ ಇಲ್ಲ? ಗೊತ್ತಿಲ್ಲ. ನೀವು ಸಣ್ಣವ್ರೀ ಹೇಳ್ತಾ. ಆಮೇಲೆ ನೋಡ್ರಿ, ಒಂದ್ ಹನಿ ನೀರ ಅಲ್ಲಿ ಬರ್ತಕ್ಕಂತ ನೀರ ಯಾವ ರೀತಿ ನಿಮ್ ಬಂದಾಳಕ್ ಬಂತು ಅಂತಕ್ಕಂಥದ್ದು ಇವತ್ತು ನಮ್ಮ ಮಕ್ಕಳು ಪ್ರಯೋಗ ಮಾಡ್ತಾರ. ಒಂದ್ ಹನಿ ನೀರ್ ಚೆಲ್ಲಬಾರ್ದು. ಈಗಿನ ಕೈಯಾಗ ಹಾಕ್ತೀನಿ ನೀರ, ಈಗಿನ ಕೈ ಹಾಕ್ಬೇಕು, ಈಗಿನ ಕೈ ಈಕಿ ಹಾಕ್ಬೇಕು, ಈಕಿ ಈಕಿ ಹಾಕ್ಬೇಕು. ಹೊಟ್ಟೆ ಚೆಲ್ಲಬಾರ್ದು, ಚೆಲ್ಲಬಾರ್ದು, ಹನಿ ನೀರ ಪೋಲ ಮಾಡಬಾರ್ದು. ನಾನು ಹೇಳ್ತೀನಿ, ಹಿರಿಯರು ಹೇಳಕತ್ತಾರ. ಆದ್ರ ನೋಡಮ್ಮ ಯಾವ ರೀತಿ ಹೋಗಿ ನೀರು ಮುಟ್ತಾವ ಅನ್ನೋದು ಈಗ ಪ್ರಯೋಗವಾಗಿ ಮಾಡೋಣ. ಚೆಲ್ಬಾರ್ದಂಗೆ ನೀರ್ ಹೊಟ್ಟೆ ಹಾಳು ಮಾಡಬಾರ್ದು. ನೀರ್ ಅಮೂಲ್ಯವಾದದ, ನೀರ್ ಸಿಗುದಿಲ್ಲ ಬ್ಯಾಸಗಿ ಒಳಗ.
ಹಾಕವ್ ನೀರ. ಒಟ್ಟೆ ಚೆಲ್ಲಬಾರ್ದು, ಚೆಲ್ಲಬಾರ್ದು ನೀರ. ನೀರ್ ಪೋಲ್ ಮಾಡಬಾರ್ದು, ಹಾಳು ಮಾಡಬಾರ್ದು ನೀರ. ನೀರ್ ಅವಶ್ಯಕತೆ ಅದ ನೋಡ್ರಿ. ನೀರ್ ಚೆಲ್ಲಬಾರ್ದು, ನೀರ್ ಚೆಲ್ಲಬಾರ್ದು, ನೀರ್ ಚೆಲ್ಲಬಾರ್ದು, ನೀರ್ ಚೆಲ್ಲಬಾರ್ದು ಒಟ್ಟೆ. ಆ ಅಲ್ಲಿ ಡಬ್ಬಿ ಹಾಕು ನೀರ್, ಅಲ್ಲಿ ಹಾಕು, ಅಲ್ಲಿ ಹಾಕು. ಒಂದ್ ಹನಿನು ನೀರ್ ಬಂದು ಮುಟ್ಲಿಲ್ಲ ನೋಡ್ರಿ, ಒಂದ್ ಹನಿ ನೀರ್ನು ಬಂದು ಮುಟ್ಲಿಲ್ಲ. ಡಬ್ಬಿ ಒಳಗೆ ನೀರ್ ಬಿದ್ದಾನ ಇದ್ದ? ಒಂದ್ ಹನಿನೂ ಬೀಳಲಿಲ್ಲ. ಅಲ್ಲಿ ಅಲ್ಲಿ ಆಲಿಮಿಟ್ಟಿಂದ ಬರಾಗ ನಾರಾಯಣಪುರ ತುಂಬಿ ಬತ್ತು, ನಾರಾಯಣಪುರದಿಂದ ತುಂಬಿ ಬತ್ತು. ಆದ್ರೆ ಬಂದಾಳಕ್ ಬಂದ್ ನೀರ್ ಹತ್ತಿದ ಎಟ್ಟು? ಎಷ್ಟತ್ತು? ಎಷ್ಟತ್ತು? ಯಾಕಪ್ಪ? ಹಾ, ಏನಾಯ್ತು? ಪೋಲಾಯ್ತು. ನೀರ್ ಏನಾಯ್ತು? ಪೋಲ ಪೋಲ ಹಾಳಾಯ್ತು ನೀರ, ಪೋಲ ಅದು. ಅದಕ್ಕೆ ನಾವೇನ್ ಮಾಡ್ಬೇಕು? ನೀರ ಅಂತಕ್ಕಂಥದ್ದು ಅಮೂಲ್ಯವಾದದ್ದು. ನೀರ ಅಂತಕ್ಕಂಥದ್ದು ಅಮೂಲ್ಯವಾದದ್ದು. ನೀರನ್ನು ಹಾಳು ಮಾಡಬಾರ್ದು. ಮುಂದಿನ ದಿನಮಾನದೊಳಗ ಇವತ್ತು 15 ರೂಪಾಯಿ ಕೊಟ್ಟು ನೀರ್ ಕುಡ್ಲಕತ್ತೀವಿ. ಬಂಗಾರ ಕೊಟ್ರು ನೀರ್ ಕೊಡಲ್ಲ, ಬೆಳ್ಳಿ ಕೊಟ್ರು ನೀರ್ ಕೊಡಲ್ಲ. ನೀರ್ ಏನ್ ಮಾಡ್ಬೇಕು ನಾವು? ಸಂಗ್ರಹಣ ಮಾಡ್ಕೋಬೇಕು. ಮನಿ ಒಳಗ ಬರ್ತಕ್ಕಂಥ ಮಳಿ ಬತ್ತಂದ್ರ ಆ ನೀರಿನ ಕೊಯ್ಲವನ್ನು ಕುಡಿಸ್ಕೊಂಡು ಮನಿ ಒಳಗ ಶೇಖರಣೆ ಮಾಡಿ ಇಟ್ಕೊಂಡು ಕುಡಿರ್ಬೇಕು. ನೋಡ್ತಂಗಿ, ನೀವೆಲ್ಲ ನೀರನ್ನ ಚೆಲ್ಲಿ ಬಿಟ್ರಿ. ಹೇಳಿ ನಾನು ನೀರ್ ಚೆಲ್ಲಿಬ್ಯಾಡ್ರಿ ಅಂತ ಹೇಳಿನಿ, ಹೇಳಿದ್ರು ಕೂಡ ಚೆಲ್ಲಿ ಬಿಟ್ರವ. ಆ ಏಯ್ ನೋಡಲ್ಲಿ, ಇನ್ನೊಂದ್ಸಲ ನೋಡ್ತೀನಿ ನೋಡಮ್ಮ, ಹೆಂಗ್ ಬರ್ತಾ ನೋಡಮ್ಮ. ಬಂದ್ ಮಾಡುತ್ತೆ ಸ್ಟಾರ್ಟ್. ಹಾ, ಏ ಚೆಲ್ಬೇಡ, ಏ ಚೇರ್ಬೇಡ ನೋಡ್ರೆ, ನೀರ್ ಚೆಲ್ಬೇಡ. ಏ ಸರಿ, ನೀರ್ ಚೆಲ್ಬೇಡ, ಸರಿ ಚೆಲ್ಬೇಡ, ಚೆಲ್ಬೇಡ, ನೀರ್ ಚೆಲ್ಬೇಡ. ಏ ಚೆಲ್ಬೇಡ, ಚೆಲ್ಬೇಡ, ಏ ಚೆಲ್ಬೇಡ ನೀರ. ಏ ಏ ಹೇಳಕತ್ತೀನಿ, ನೀರ್ ಚೆಲ್ಬೇಡ್ದನ. ಏ ಏ ನಾ ದೊಡ್ಡವ ಹೇಳಕತ್ತೀನಿ, ಮಾಸ್ತರ್ ಹೇಳಕತ್ತೀನಿ. ಏ ಚೆಲ್ಬಾರ್ದು ನೀರ. ಏ ಏ ತಂಗಿ ನೀರ್ ಚೆಲ್ಬೇಡ, ಹಾಕು. ಏ ಏನು ಬರ್ಲಿಲ್ಲ. ಏ ನೀರ್ ಚೆಲ್ಬೇಡ. ಏ ಏ ಚಲ ಏನೋ ಬರ್ಲಿಲ್ಲ ನೀರ. ನೀರೇನದು ಹಾಳಾಗೋದು. ಹಾ ನೋಡ್ರಪ್ಪ, ಏ ನಿಮ್ಗೆಲ್ಲ ಏನಾಯ್ತು? ಕುಡಕ್ ನೀರ್ ಸಿಗಲ್ಲ ಮುಂದ. ನೀರ್ ಚೆಲ್ಬಿಟ್ರಲ್ಲ, ಚೆಲ್ದಪ್ಪ ಬಗ್ಲ ಏನ್ ಮಾಡಿದ್ ನೀರ ಎಲ್ಲ ಹೋಗ್ಬಿಟ್ಟು. ಹಾ ರೈಟ್, thanks ಅಂತ ನೋಡ್ರಿ.
ಹೊಡಿ ಹೊಡಿ ನಡವರ್ಕ.